ಕತೆ ಸಿದ್ದನ ಗುದ್ದಿನ ಮೇಲೆ. ಬರೆದವರು ಕೋ ಚೆನ್ನಬಸಪ್ಪ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನಮ್ಮೂರ ಹತ್ತಿರದಲ್ಲಿರುವ ಮತ್ತೊಂದು ಹಳ್ಳಿಯಲ್ಲಿ ನಾನು ಹುಟ್ಟಿದ್ದು ಬೆಳೆದದ್ದು. ಆ ಊರಿನ ಒಂದೊಂದು ಅಂಗೈ ಅಗಲ ಭೂಮಿಯು ನನ್ನ ಬಾಲ್ಯ ಜೀವನದ ಸ್ಮರಣೆಯನ್ನು ತರುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯೂ ತುಂಬಾ ಗೊತ್ತು. ನಮ್ಮೂರಿಗೆ ಹೋದರೆ ಆ ಹಳ್ಳಿಗೆ ಹೋಗದಿರುವುದು ಕೇವಲ ಅಪರೂಪ. ಅದು ನನ್ನ ಊರಿನಷ್ಟೇ ಆತ್ಮೀಯತೆ ಉಳ್ಳದ್ದು ನನಗೆ. ನನ್ನೂರು ಎಂದಾಗ ಆ ಹಳ್ಳಿಯ ನೆನಪು ಬಾರದಿರುವುದಿಲ್ಲ. ಅಲ್ಲಿಗೆ ಮೊನ್ನೆ ಹೋದಾಗ ಸಾಯಂಕಾಲ ಅಡ್ಡಾಡುವುದಕ್ಕೆಂದು ಹಳ್ಳದಲ್ಲಿ ಹೋಗಿದ್ದೆ. ಆ ಊರ ಮಸಣಕ್ಕೂ ಹಳ್ಳಕ್ಕೂ ದೂರವೇನಿಲ್ಲ. ಅದೇ ಇದು, ಇದೇ ಅದು. ಹಳ್ಳದ ಮರಳ ಮೇಲೆ ಕೂತು ಒಬ್ಬನೇ ಆ ಸೊಬಗನ್ನು ನೋಡುತ್ತಿದ್ದೆ. ಹಳ್ಳದ ಎರಡೂ ಬದಿ ಬೆಳೆದ ವೃಕ್ಷರಾಶಿ, ಆಗ ತಾನೇ ಮುಳುಗುತ್ತಿದ್ದ ಸೂರ್ಯನ ಹೊನ್ನಿನ ಕಾಂತಿ, ಕೆಂಬಣ್ಣದ ರಶ್ಮಿ ತುರುರಾಜಿಯ ತೊನೆಯುವ ಶಿರವನ್ನು ಸೂರ್ಯಕಾಂತಿಯಿಂದ ಮೀಯುಸುತ್ತಿತ್ತು. ಅಲ್ಲಿಯೇ ಪಕ್ಕದಲ್ಲಿ ಸ್ಮಶಾನ. ನಾಲ್ಕಾರು ದಿನಗಳ ಕೆಳಗೆ ಶವ ಸಂಸ್ಕಾರ ಮಾಡಿದ ಗುರುತುಗಳು ಅಲ್ಲಿದ್ದವು. ಅಲ್ಲಿಯೂ ಸುತ್ತಮುತ್ತ ಪೊದೆಯಾಗಿ ಬೆಳೆದ ಲಕ್ಕಿಯ ಪಳೆಗಳು ಸತ್ತವನಿಗಾಗಿ ದುಃಖ ಸೂಚನೆ ಮಾಡುವ ಮೌನ ಜನದಂತೆ ಪಳೆ ಸುತ್ತ ನಿಂತಿದ್ದವು. ಒಂದೇ ಸ್ಥಳದಲ್ಲಿ ಎಷ್ಟು ಅಂತರ, ಎಂಥ ರಮಣೀಯತೆ, ಜೊತೆಯಲ್ಲೇ ಎಂಥ ರೌದ್ರ ವಾತಾವರಣ. ತಲೆ ಎತ್ತಿದರೆ ನೀಲಿ ಗಗನ, ತೇಲುವ ಮೋಡ, ಸಂಧ್ಯಾರಾಗದ ಅನಂತ ವೈವಿಧ್ಯಮಯ ಚಿತ್ರ ವಿಚಿತ್ರ ರಂಗು. ತಲೆ ತಗ್ಗಿಸಿ ಪಕ್ಕಕ್ಕೆ ನೋಡಿದರೆ ಸ್ಮಶಾನ, ಹರಕು ಕಂಬಳಿ, ಒಡೆದ ಸೋರೆ, ತುಂಡು ಕಟ್ಟಿಗೆ, ಗುದ್ದಿನ ಮೇಲೆ ತಂಗಡಿ ಹೂವು. ಎಷ್ಟು ವ್ಯತ್ಯಾಸ! ಇದನ್ನೆಲ್ಲ ನೆನೆದು ಮಾನವನ ಬಾಳು ಹೀಗೆಯೇ ಅಲ್ಲವೇ ಎಂದು ಮರಳ ಮೇಲೆ ಮಲಗಿ ಮುಗಿಲು ನೋಡುತ್ತಾ ಯೋಚನಾಪರನಾದೆ. ಕಣ್ಣುಗಳು ಮುಗಿಲು ನೋಡುತ್ತಿದ್ದವು. ಆದರೆ ಆ ಮುಗಿಲ ಮೋಡಗಳ ಚಲನೆಯಂತೆ ಆ ನೋಟದಲ್ಲಿ ಯಾವುದೂ ಉದ್ದೇಶವಿರಲಿಲ್ಲ. ಆದರೆ ಮನಸ್ಸು ಸೃಷ್ಟಿ, ಜೀವ, ಸಾವು, ಬದುಕುಗಳನ್ನು ಕುರಿತು ಹರಿಯುತ್ತಿತ್ತು. ಬಹುಕಾಲವಾಗಿರಬೇಕು. ಓಯ್, ಯಾರಪ್ಪೋ ಮಲಗಿರೋದು ಎಂದು ಕೂಗಿದ ಧ್ವನಿ ಕೇಳಿದೆ. ಹಾಗೆಯೇ ಮುಖ ಎತ್ತಿ ಧ್ವನಿ ಬಂದ ಕಡೆ ನೋಡಿದೆ. ಯಾಕೆ ಎಂದೆ. ನನ್ನನ್ನು ಗುರುತು ಹಿಡಿದ ಆ ವ್ಯಕ್ತಿ, ಆಗೋ ಯಾವಾಗ ಬಂದೆ? ವ್ಯಕ್ತಿ ಹತ್ತಿರಕ್ಕೆ ಬಂತು. ನಾನು ಎದ್ದು ಕುಳಿತೆ. ನೆನ್ನೆ ಬಂದೆ, ಬಾ, ಎಲ್ಲಿಗೆ ಹೋಗಿದ್ದು? ಬ್ಯಾಸಾಯಕ್ಕೆ ಮುಂಜಾನೆ ಹೋಗಿದ್ದೆ, ಬ್ಯಾಸಾಯ ಬಿಟ್ಕೊಂಡು ಬಂದೆ. ಇಲ್ಯಾಕಪ್ಪ ಮಲಗಿರೋದು? ಒಬ್ಬನೇ ಬೇಜಾರಾಯ್ತು ಬಂದೆ. ಏನಪ್ಪ ಸಮಾಚಾರ? ಇನ್ನೇನಾಯ್ತಪ್ಪ, ನೀನೇ ಹೇಳ್ಬೇಕು. ನೀನ್ ದೊಡ್ಡ ಪ್ಯಾಟೆಗಿರ್ತಿ, ಇಲ್ಲೇನೈತೆ? ಸಿದ್ಧ ಹೋಗ್ಬಿಟ್ಟ. ಯಾವ ಸಿದ್ಧ? ಬೆದರಿದವನಂತೆ ಕೇಳಿದೆ. ಗೌಡ್ರ ಸಿದ್ಧ, ನಿನ್ ಜೊತೆಲೆ ಓದ್ತಿದ್ನಲ್ಲ, ಬಾಳ ದಿನಾತು, ಮರ್ತ್ಬಿಟ್ಟೆಂಗ? ಹಾ? ಬಂದೂಕಿನ ಸದ್ದು ಕೇಳಿ ನಡುಗುವ ಹಕ್ಕಿಯಂತೆ ನನ್ನದೇ ನಡಿಗೆ ಕೇಳಿದೆ. ವಿದ್ಯುತ್ ಶಕ್ತಿಯನ್ನು ಮುಟ್ಟಿದರೆ ಹೊಡೆಯುವ ಶಾಕಿನಂತೆ ಎದೆಗೆ ಬಲವಾದ ಏಟು ಕೊಟ್ಟಂತಾಗಿ ಮರು ಮಾತನಾಡದೆ ಸುಮ್ಮನಾಗಿ ಬಿಟ್ಟೆ. ನನಗೆ ಮಾತೇ ಬರಲಿಲ್ಲ.
ಈ ಹೊತ್ತಿಗೆ ನಾಲ್ಕು ದಿನ ಆತು, ಇಲ್ಲೇ ಹೂಣಿದರು, ಅಗೋ ಅಲ್ಲೇ ಎಂದು ನಾನು ಮೊದಲೇ ನೋಡಿದ್ದ ಜಾಗವನ್ನು ಆತ ತೋರಿಸಿದ. ಮತ್ತೊಮ್ಮೆ ನಾನು ನೋಡಿದೆ. ಈಗ ಯಾವುದೋ ಒಂದು ಭೀಕರತೆ ಇತ್ತು. ಆ ಗುದ್ದು, ಆ ಕಂಬಳಿ, ಆ ಸೋರೆ, ಅದೇ ಕಂಬಳಿಯಲ್ಲಿ ಸಿದ್ದನನ್ನು ಹೊತ್ತು ತಂದದ್ದು, ಅದೇ ಗುದ್ದಿನಲ್ಲಿಯೇ ಸಿದ್ದನ ಶವ ಹೂಳಿದ್ದು. ಸಿದ್ದನ ಹೆಸರು ಆ ಗುದ್ದಿನ ಸ್ಮಶಾನತೆಯನ್ನು ಇನ್ನೂ ತಿವಿದು ಹೇಳಿತು ನನಗೆ. ಸಿದ್ದನ ಮೂರ್ತಿ ಚಲನಚಿತ್ರದಂತೆ ನನ್ನ ಕಣ್ಣೆದುರಿಗೆ ಹಾದು ಹೋಯಿತು. ಊರಿಗೆ ಊರೇ ಗೋಳೋ ಎಂದು ಬಿಟ್ಟಿತು. ಅವರಮ್ಮ ಅವರಪ್ಪ ಇನ್ನೂ ಕೂಳು ತಿಂದಿಲ್ಲ. ಏನಾಗಿತ್ತು ಏನಾಗಿತ್ತು ಯಾರ್ ಬಲ್ರು ಮಾರಯ್ಯ. ನಾಳೆ ಸಾಯುತ್ತಾನೆ ಎಂದರೆ ಎಂದಿನಂತೆ ಬ್ಯಾಸಾಯ ಮಾಡಿಕೊಂಡು ಬಂದಾನೆ, ಉಂಡಿದ್ದಾನೆ, ಸಂಜೆಲಿ ಆಟದ ಮನೆಗೆ ಹೋಗಿದ್ದಾನೆ, ರಾತ್ರಿ ಬಂದು ಮಲಗಿದ್ದಾನೆ. ಬೆಳಿಗ್ಗೆ ನೋಡಿದರೆ ಆಗ್ಲೇ ಮಾತಿಲ್ಲ. ನಮ್ಮೂರಾಗೆ ಕೈ ಹಿಡ್ದು ನೋಡುವವರೇ, ಅಂತ್ರ ಮಂತ್ರ ಹಾಕೋರೆ, ಕೇಳ್ಕೂಡ್ದು. ಅಗಳಪ್ಪ ಅದನ್ ಮಾಡು ಇದನ್ ಮಾಡು ಅಂಬೋದ್ರೊಳಗೆ ಹೋಗೇ ಬಿಟ್ಟ. ಸಾಯೋದಕ್ಕೆ ಯಾವುದೋ ಒಂದ್ ಕಾರಣ. ಆಗಲೇ ಮುಸ್ಸಂಜೆ ಕವಿಯುತ್ತಿತ್ತು. ಊರ ಜನ ಬೇಸಾಯವನ್ನು ಮುಗಿಸಿ ಬಹು ಜನ ಮನೆ ಸೇರಿತ್ತು. ತಡವಾಗಿ ಬರುವ ಒಬ್ಬಿಬ್ಬರು ಮಾತ್ರ ತುಡುಗು ದನಗಳನ್ನು ಅಟ್ಟಿಕೊಂಡು ಹಿಂದಿನಿಂದ ಬರುತ್ತಿದ್ದರು. ಕಾಗೆ ಹದ್ದುಗಳು ಗೂಡು ಸೇರಿಕೊಂಡು ನಿಶಬ್ದತೆ ಬೀಡು ಬಿಡುತ್ತಿತ್ತು. ಆದರೆ ನಾನು ಮಾತ್ರ ಏಳದೆ ಮಳಲಲ್ಲಿಯೇ ಕೂತು ಯೋಚನಾಪರನಾಗಿದ್ದೆ. ಅದನ್ನು ಕಂಡು ಆತ, ಕತ್ಲಾತು ಬಾರಪ್ಪ, ಒಬ್ನೇ ಆಗ್ತಿ ಎಂದ. ಹಿಂದಿನಿಂದ ಬರ್ತೀನಿ, ನೀ ಹೋಗು. ಏ ಇಲ್ಲಿ ಇನ್ನೇನ್ ಮಾಡ್ತಿ, ಬಂದ್ಬಿಡು ಹೋಗೋಣ. ಇಲ್ಲ ನಡಿಯಪ್ಪ, ಈಗಲೇ ಬಂದ್ಬಿಟ್ಟೆ. ಹಂಗಲ್ಲ, ನಿಂಗೆ ತಿಳಿಯೋದಿಲ್ಲ, ಸುಡ್ಗಾಡ್ನಾಗ ಏನ್ ಕೆಲ್ಸ, ಬಂದ್ಬಿಡು. ನನ್ಗೇನು ಇದು ಹೊಸ ಜಾಗನೇ, ನಾನ್ ಬರ್ತೀನಿ ನಡೆ. ಇದ್ದೂರು ಸುಡ್ಗಾಡ್ ಭಯ, ಬೇಲೂರು ಬಾವಿ ಭಯ. ಬೇಲೂರು ಸುಡ್ಗಾಡ್ನಾಗೆ ಮಲಗಿದ್ರು ನಮ್ಗೇನ್ ಭಯ ಬರಲ್ಲ. ಇದ್ದೂರ್ ಬಾವ್ಯಾಗ ಏಸೆ ನೀರಿರ್ಲಿ ಪರವಾಗಿಲ್ಲ, ಲಾಗ ಹೊಡಿತೀವಿ. ಬೇಲೂರ್ ಬಾವ್ಯಾಗ ಸೊಂಟ ಮಟ್ಟ ನೀರಿದ್ರು ಎದ್ರಲ್ಲ, ನಿಂಗ್ ಗೊತ್ತಿಲ್ಲ, ಬಂದ್ಬಿಡು. ಬಲಾತ್ಕಾರ ಆತನದೇ ದೆವ್ವನ ಕಾಟಕ್ಕಿಂತ ಹೆಚ್ಚಾದ್ದರಿಂದ ಮೇಲಕ್ಕೆದ್ದು ಹಿಂದೆ ಹಿಂದೆ ನಡೆದೆ. ಸಿದ್ಧ ನೀನು ಒಂದೇ ಕ್ಲಾಸ್ನಲ್ಲಿ ಓದ್ದಾರಲ್ಲೇ? ಹ್ಞೂ. ನಿನಗೂ ಅವನಿಗೆ ಒಂದೇ ವಾರಿಗೆ ಅಲ್ಲೇ? ಹ್ಞೂ. ಬಲು ಒಳ್ಳೆ ಹುಡುಗ. ಊರಾಗೆ ಯಾರನ್ನಾದರೂ ಲೇ ಅಂದದ್ದಾನೆ. ಏನಪ್ಪ ಏನಣ್ಣ ಏನು ಮಾವ ಅಂತ ಬಾಯಿ ತೆಗಿತಿದ್ದಾನೆ ಹೊರತು ಏನೋ ಅಂದದ್ದು ಎಂದೂ ಕೇಳಲಿಲ್ಲ. ಪಾಪ ಎದೆಯುದ್ದ ಮಗ. ಅವರಪ್ಪ ಅಮ್ಮನ್ನ ಕುಂದಿರ್ಸಿ ದುಡ್ದು ಹಾಕ್ತಿದ್ದ. ಏನ್ ಮಾಡ್ಬೇಕು, ಅದೃಷ್ಟ ಇಲ್ಲ, ಹೋಗ್ಬಿಟ್ಟ. ಇಷ್ಟರಲ್ಲಿ ಊರೊಳಗೆ ಬಂದು ಬಿಟ್ಟಿದ್ದೆವು. ಆತ ಅವರ ಓಣಿಗೆ ಹೊರಟ. ನಾನು ನಮ್ಮ ಮನೆಗೆ ಬಂದೆ. ಎದೆ ಭಾರವಾಗಿತ್ತು. ಅದರಲ್ಲಿ ದುಃಖಕ್ಕಿಂತ ಯೋಚನೆಯೇ ಹೆಚ್ಚಾಗಿತ್ತೆಂದು ಹೇಳಬಹುದು. ಆದರೂ ಆ ಯೋಚನೆ ಕೇವಲ ಯೋಚನೆಯಾಗಿರದೆ ಸಿದ್ದನ ಸಾವಿನ ಖೇದ ಇಡೀ ಸಾವು ಜೀವ ಬಾಳಿನ ಬೃಹತ್ ಸಮಸ್ಯೆಗಳನ್ನು ಕುರಿತು ಯೋಚಿಸುತ್ತಿತ್ತು. ಆದರೂ ಆ ಯೋಚನೆ ಒಂದು ದಾರಿ ಹಿಡಿದು ನಡೆದಿತ್ತೆಂದು ಹೇಳಲು ಬಾರದು. ಸಿದ್ಧ ಸತ್ತನೆಂದು ನಂಬಲು ನನ್ನ ಮನಸ್ಸು ನಿರಾಕರಿಸುತ್ತಿತ್ತು.
ಕಳೆದ ರಜೆಯಲ್ಲಿ, ಕೇವಲ ತಿಂಗಳ ಹಿಂದೆ ಅಷ್ಟೇಕೆ, ನಿನ್ನೆ ಮೊನ್ನೆ ಇಂದು ಈಗ ಸಿದ್ದನೊಡನೆ ಮಾತನಾಡುತ್ತಿದ್ದಂತೆ ನನಗೆ ಭಾಸವಾಗುತ್ತಿತ್ತು. ಸಿದ್ದನ ನೆನಪು ಅಷ್ಟು ಹಚ್ಚ ಹಸಿಯದಾಗಿತ್ತು. ಯೋಚನೆ ಮಾಡುತ್ತಿದ್ದ ಮೆದುಳ ಕಣ್ಣ ಮುಂದೆ ಸುಳಿಯುತ್ತಿದ್ದುದು ಸಿದ್ದನ ರೂಪು ಕಣ್ಣಿನಿಂದ ಅಳಿಯಲಿಲ್ಲ. ಎದುರಿಗೆ ಬಂದ ನಿಂತ ಹಾಗಾಗುತ್ತಿತ್ತು. ಅವನ ಮಾತು ಕಿವಿಯಲ್ಲಿ ಜಿನುಗುತ್ತಿತ್ತು. ಸಿದ್ದ ಒಳ್ಳೆ ಗಟ್ಟಿಮುಟ್ಟಾದ ಆಳು. ಅವನೇನು ಅಯ್ಯರ್ ವ್ಯಾಯಾಮ ಶಾಲೆಯ ಕಸರತ್ತಿನಾಳುಗಳಂತೆ ಸಾಮು ಮಾಡಿದವನಲ್ಲ. ಆದರೂ ಅವನ ಸ್ನಾಯುಬಲ ಎಂಥವರಿಗೂ ಅಸೂಯೆ ಹುಟ್ಟಿಸದಿರಲಿಲ್ಲ. ಉಬ್ಬಿದ ಎದೆ, ತೋರವಾದ ತೋಳು, ಸಣ್ಣ ನಡು, ತುಂಬಿ ಬಲಿತು ಬಂದ ತೊಡೆ, ಮೀನಖಂಡ ಅವನನ್ನು ನೋಡಿದರೆ ಎದ್ದು ಕಾಣುತ್ತಿದ್ದವು. ಇಷ್ಟಕ್ಕೆ ಸಾಲದೆ ಒಳ್ಳೆ ಸುಂದರ ವ್ಯಕ್ತಿ. ಗುಂಗುರು ಕೂದಲು, ಅಗಲವಾದ ಹಣೆ, ಹೊಳೆಯುವ ಕಣ್ಣು, ಥಳಥಳಿಸುವ ಹಲ್ಲು, ಮೇಲಿನ ಸಾಲಿನಲ್ಲಿ ಒಂದು ಹಲ್ಲು ಎಲ್ಲಕ್ಕಿಂತ ಕೊಂಚ ಮುಂದೆ ಬಂದು ತನ್ನ ಪ್ರತಿಷ್ಠೆಯನ್ನು ಬೀರುತ್ತಿತ್ತು. ಅವನು ನಕ್ಕರೆ ಕೆನ್ನೆಯ ಮೇಲೆ ಸ್ವಲ್ಪ ಗುಳಿ ಬೀಳುತ್ತಿತ್ತು. ಸಿದ್ದನ ಎತ್ತರ ಸಾಧಾರಣ. ಅಲ್ಲದೆ ಕೆಲಸವಿಲ್ಲದ ಎಲ್ಲ ಕಾಲದಲ್ಲೂ ಹಳ್ಳಿಗರ ಹೊಲಸು ವೇಷಕ್ಕೆ ಹೊರತಾಗಿ ಸ್ವಚ್ಛವಾಗಿರುತ್ತಿದ್ದ. ಸಿದ್ದನ ಈ ರೂಪು ಹಳ್ಳಿಯ ಹುಡುಗಿಯರ ಕನಸಿನಲ್ಲಿಯೂ ಮೆರೆದಾಡುತ್ತಿತ್ತು ಎಂದರೆ ಖಂಡಿತ ಅಸತ್ಯವಾಗಲಾರದು. ಸಿದ್ದ ನನಗಿಂತ ನಾಲ್ಕಾರು ತಿಂಗಳಿಗೆ ಹಿರಿಯ. ಅವನ ತಾಯಿಯೂ ನನ್ನ ತಾಯಿಗಿಂತ ನಾಲ್ಕಾರು ತಿಂಗಳಿಗೆ ಹಿರಿಯರಿರಬೇಕು. ನಾನು ಆಕೆಯನ್ನು ಚಿಕ್ಕಂದಿನಲ್ಲಿ ದೊಡ್ಡಮ್ಮ ಅನ್ನುತ್ತಿದ್ದೆ. ಆದರೆ ದೊಡ್ಡವನಾದಂತೆಲ್ಲ ನನ್ನನ್ನು ಕಂಡರೆ ಸಂಕೋಚ ಪಟ್ಟುಕೊಳ್ಳುತ್ತಿದ್ದಳು. ಅದೇ ರೀತಿಯಾಗಿ ಸಿದ್ದನೂ ಸಂಕೋಚ ಪಡುತ್ತಿದ್ದನು. ಮಾತನಾಡುವಾಗ ಸಲಿಗೆಯಿಂದ ಮಾತನಾಡಿಸಿದರೂ ಬಲು ಉಪಚಾರವಾಗಿ ಮಾತನಾಡುತ್ತಿದ್ದ. ನನ್ನನ್ನು ಬಹುವಚನದಲ್ಲಿ ಕರೆಯುತ್ತಿದ್ದ ಎಂದು ನನಗೆ ಸಂಕೋಚ. ದೊಡ್ಡ ಓದು ಕಲಿತವನನ್ನು ಮೊದಲಿನಂತೆಯೇ ಕರೆಯುವುದು ಹೇಗೆಂದು ಅವನ ಸಂಕೋಚ. ನಾನು ಒಂದು ದಿನ ಹೇಳಿದೆ, ಸಿದ್ದಣ್ಣ, ನೀನ್ ನನ್ ಮಾತನಾಡಿಸ್ಕೂಡ್ದು ಎಂದು. ಪಾಪ ಅವನಿಗೆ ದಿಗಿಲಾಗಿ ಯಾಕೆ ಎಂದ, ಮುಖ ಸಣ್ಣದು ಮಾಡಿಕೊಂಡು. ಹೀಗೆ ನೀನು ನನ್ನನ್ನು ರೀ ಗೀ ಎಂದು ಕರೆದರೆ ನಾನು ಮಾತನಾಡುವುದಿಲ್ಲ ಎಂದೆ. ಸಿದ್ದ ದೊಡ್ಡದಾಗಿ ನಕ್ಕು ಬಿಟ್ಟ. ಸಿದ್ದ ನಾನು ಚಿಕ್ಕಂದಿನಲ್ಲಿ ಕೂಡಿ ಆಡಿದವರು, ಓದಿದವರು. ಅವನ ಓದು ಅಷ್ಟೇ. ಮನೆಯಲ್ಲಿದ್ದರೆ ಕಿರುಕುಳ ಎಂದು ಅವರಪ್ಪ ಅಮ್ಮ ಅವನನ್ನು ಶಾಲೆಗೆ ತಳ್ಳುತ್ತಿದ್ದಷ್ಟೇ ಕಾಲ. ಯಾವಾಗ ಅವನಿಂದ ಮನೆಯಲ್ಲಿ ಬಾಧಕವಿಲ್ಲ, ಸಣ್ಣ ಪುಟ್ಟ ಚಿಲ್ಲರೆ ಕೆಲಸಗಳಿಗೆ ನೆರವಾಗುತ್ತಾನೆ ಅನಿಸಿತೋ ಆಗ ಅವನ ವಿದ್ಯೆಗೆ ಪೂರ್ಣ ವಿರಾಮ ಬಿದ್ದು ಬಿಟ್ಟಿತು. ಆದರೆ ಮನೆಯಲ್ಲೂ ಮಠದಲ್ಲೂ ಉಪದ್ರವ ಜೀವಿಯಾದ ನನ್ನಂಥವನನ್ನು ಎಲ್ಲಿಗೂ ಕಳಿಸಲಾರದೆ ಶಾಲೆಯಲ್ಲೇ ಕೊಳೆ ಹಾಕಿ ಪಳಗಿಸಿದರು. ಮುಟ್ಟಾಳರನ್ನು ಪಳಗಿಸಿ ಗುಮಾಸ್ತೆಯಾಗಿ ದಾಸಕೂಟಕ್ಕೆ ಸೇರಿಸುವುದಲ್ಲವೇ ನಮ್ಮ ಪಾಠಶಾಲೆಗಳ ಗುರಿ? ಸ್ವಾತಂತ್ರ್ಯ, ಆತ್ಮವಿಶ್ವಾಸ, ಸ್ವಾವಲಂಬನ, ಮರ್ಯಾದೆ, ಗೌರವ ಬೇಕೆಂದು ಬಯಸಿದರೆ, ಅಂಥವ ಗಂಡುತನವನ್ನು ಹುಡಿಗೊಯ್ಯಬೇಕೆಂದು ಬಯಸಿದರೆ ಅಂಥವನನ್ನು ಮೇಲಧಿಕಾರಿಯ ದರ್ಪ ದೌರ್ಜನ್ಯಗಳ ಚಮ್ಮಟಿಕೆ ಸುತ್ತಿಗೆಗಳಿಗೆ ಒಡ್ಡಬೇಕು. ಪಾಪ ಸಿದ್ದ ಈ ಬಲೆಗೆ ಬೀಳದೆ ತನ್ನ ಶಕ್ತಿ ಕಾದುಕೊಂಡಿದ್ದ. ಅವನೇ ಪುಣ್ಯವಂತ. ಆದರೂ ಸಿದ್ದ ಅನಕ್ಷರಸ್ಥನಾಗಿರಲಿಲ್ಲ. ಬಯಲಾಟಗಳಲ್ಲಿ ಪಾಟುಕಟ್ಟಿ ಮಿಕ್ಕಿದವರಿಗಿಂತ ಸ್ವಚ್ಛವಾಗಿ ಸರಿಯಾಗಿ ಉಚ್ಚರಿಸುವಷ್ಟು ಅಕ್ಷರ ಜ್ಞಾನ ಖಂಡಿತವಾಗಿ ಅವನಿಗಿತ್ತು. ಸಿದ್ದನ ತಂದೆಗೆ ಸಾಕಷ್ಟು ಆಸ್ತಿ ಅಡವುಗಳಿದ್ದವು. ಒಂದು ಒಳ್ಳೆಯ ಕಪ್ಪಲೇ ಇತ್ತು.
ಅದರಿಂದ ನಾಲ್ಕೆಂಟು ಎಕರೆ ನೀರು ಹರಿಸಿ ನೀರಾವರಿಗೈಯುತ್ತಿದ್ದರು. ಅಷ್ಟಿಷ್ಟು ಬೆದ್ದಲು ಭೂಮಿಯೂ ಇತ್ತು. ಆದರೆ ಕುಟುಂಬ ದೊಡ್ಡದು. ದವಸ ಧಾನ್ಯಗಳ ಬೆಲೆ ಇಳಿದು ಹೋಗಿ ಹಣದ ರೂಪವಾದ ಆದಾಯವಿರಲಿಲ್ಲ. ಹೇಗೋ ಸಾಲದ ನೇಣಿಗೆ ಬಿದ್ದರು. ಅಲ್ಲಿಂದ ಸಿದ್ದನ ತಂದೆಯ ಆಸ್ತಿಯು ದಿನದಿನಕ್ಕೆ ಕರಗಲು ಮೊದಲಾಯಿತು. ಸಾಲದ ಬಡ್ಡಿಗಾಗಿಯೇ ಕುಟುಂಬದ ಜನರೆಲ್ಲ ದುಡಿದರೂ ಸಾಲುತ್ತಿರಲಿಲ್ಲ. ಅದರಿಂದಲೇ ಸಿದ್ದ ಚಿಕ್ಕಂದಿನಲ್ಲೇ ಹತ್ತು ಹನ್ನೆರಡು ವರ್ಷದವನಿದ್ದಾಗಲೇ ಗದ್ದೆಗೆ ಇಳಿಯಬೇಕಾಯಿತು. ಅವನೇ ಹಿರಿಯ ಮಗ. ತಂದೆಗೆ ವ್ಯವಸಾಯದಲ್ಲಿ ನೆರವಾಗುವುದೇ ಅವನ ಕೆಲಸವಾಗಿ ದುಡಿಯ ಹತ್ತಿದ. ಆದರೂ ದಿನದಿನಕ್ಕೆ ಆಸ್ತಿ ಸಿಡಿದು ಹೋಯಿತು. ಸಾಹುಕಾರರು ದಾವಾ ದಾಖಲು ಮಾಡಿ ಅವರಪ್ಪ ದೊಡ್ಡಪ್ಪನನ್ನು ಕೋರ್ಟಿಗೆಳೆದರು. ಕೋರ್ಟಿಗೆ ಬರಲು ಬಸ್ ಚಾರ್ಜ್ಗೂ ಗತಿಯಿಲ್ಲದೆ ಗಾಳಿ ಮಳೆ ಲೆಕ್ಕಿಸದೆ ನಲವತ್ತು ಮೈಲಿ ನಡೆದೇ ಕೋರ್ಟಿಗೆ ಹಾಜರಾಗಬೇಕಾಗುತ್ತಿತ್ತು. ಆದರೂ ಆಸ್ತಿ ಉಳಿಯಲಿಲ್ಲ. ಕೋರ್ಟಿಗೆ ಅಲೆದಾಡುವುದರಲ್ಲಿ ಒಂದೊಂದು ವಾರ ವೃತ್ತ ಕಳೆದು ಹೋಗಿ ಮನೆಯಲ್ಲಿಯೂ ಕೆಲಸ ಕೇಡಾಗುತ್ತಿತ್ತು. ಮನೆಯ ಹೆಂಗಸರು ಕೂಲಿಗೀಲಿ ಮಾಡಿ ಜೀವಿಸಲು ಪ್ರಾರಂಭಿಸಿದರು. ಕಡೆಗೆ ಆಸ್ತಿ ಹೋಗಿ ಮನೆ ಅಡವಾಗಿ ಉಳಿದವರು ಬರೀ ಜನ. ಅವರ ಆಸ್ತಿಯೆಲ್ಲ ನನ್ನ ಕಣ್ಣೆದುರಿನಲ್ಲೇ ಸಾಹುಕಾರರ ಗೋಪುರದ ತಳಹದಿಗೆ ಕಲ್ಲಾಗಿ ಅವಿತು ಹೋಯಿತು. ಸಿದ್ದ ದುಡಿಯಬೇಕಾದದ್ದು ಕೇವಲ ಅನಿವಾರ್ಯವಾಯಿತು. ದುಡಿಯದಿದ್ದರೆ ಸಂಸಾರ ಚಕ್ರ ಉರುಳುವುದು ಕಷ್ಟವಾಗುತ್ತಿತ್ತು. ಅವರ ತಂದೆ ಸಂಸಾರದ ರಥದ ಚಾಲಕ ನಿಜ, ಆದರೆ ಆತನ ಕೈ ನಿಂತು ಹೋಗಿದ್ದವು. ಸಿದ್ದನ ರಟ್ಟೆಯ ಸ್ನಾಯುಬಲದಿಂದ ರಥದ ಗಾಲಿ ಹಾಕಿದಲ್ಲದೆ ಉರುಳುವ ಸ್ಥಿತಿಯೇ ಇರಲಿಲ್ಲ. ಸಿದ್ದನ ತಾಯಿ, ತಂಗಿ, ತಮ್ಮ ಮನೆ ಕೆಲಸ ಇಲ್ಲದಾಗ ಕೂಲಿ. ಸೈ ಎನ್ನುವಂತೆ ಬಾಳಿದ ಸಂಸಾರ ದುಃಖ ಪರಂಪರೆಗೆ ಸಿಕ್ಕು ನುಚ್ಚು ನೂರಾಯಿತು. ಅದನ್ನೆಲ್ಲ ನೋಡಿದ ಸಿದ್ದ ಶಕ್ತಿ ಮೀರಿ ಹಣೆಬೆವರು ಸುರಿಸಿ ಭೂಮಿ ತಾಯಿಯನ್ನು ಒಲಿಸಲು ಪ್ರಯತ್ನಿಸಿದ. ಆದರೆ ಕಾರಿನ ಕಷ್ಟಕ್ಕೆ ಸುಗ್ಗಿಯ ಫಲ ತುಂಬ ಕಡಿಮೆ ಎಂದು ಅವನ ವ್ಯಥೆ. ಆದರೂ ಅವನ ಮುಖದಲ್ಲಿ ದುಃಖದ ಛಾಯೆ ಸುಳಿದ ದಿನ ನಾನು ನೋಡಲಿಲ್ಲ. ಯಾವಾಗಲೂ ಅದೇ ಆ ಚಿಕ್ಕಂದಿನ ನಗುಮುಖ, ಅದೇ ಹಸುಳೆಯ ಹಸುಮಗ. ನಾವು ಸಣ್ಣವರಿದ್ದಾಗ ಗುಂಪು ಕಟ್ಟಿ ತೋಟ ಬೆಳೆಸುವಾಗ, ಪಾರಿವಾಳ ಸಾಕುವಾಗ, ಗೋಲಿ ಆಡುವಾಗ ಸಿದ್ದ ಎಂಥ ಹಗುರನಾಗಿದ್ದನೋ ಹಾಗೆಯೇ ಅವನು ಬೆಳೆದು ಬಲವಾದ ತೂಕ ದೇಹದಲ್ಲಾಗಿದ್ದಲೂ ಇದ್ದ. ಉರಿ ಉರಿ ಬಿಸಿಲಿನಲ್ಲಿ ನಿಂತು ಕೆಲಸ ಮಾಡುವಾಗಲೂ ಅವ ದುಗುಡ ಕಂಡವನಲ್ಲ. ಫಲಾಫಲಗಳ ಗೊಡವೆಗೆ ಹೋಗದೆ ದುಡಿಯುವ ಕರ್ಮಯೋಗಿಯಾಗಿದ್ದ ಸಿದ್ದ ತನಗೆ ತಿಳಿಯದಂತೆ. ಕಳೆದ ರಜೆಯಲ್ಲಿ ಹಳ್ಳಿಗೆ ಹೋಗಿ ನಮ್ಮೂರಿಗೆ ಹೊತ್ತು ಮುಳುಗಿ ಹಿಂತಿರುಗಿ ಬರುತ್ತಿದ್ದೆ. ಊರ ಮುಂದೆ ಅವರ ಕಣದಿಂದ ಎತ್ತು ಬಿಟ್ಟುಕೊಂಡು ಸಿದ್ದ ಹೊರಗೆ ಬಂದ. ಆಗಲೇ ಹೊತ್ತಾಗಿದ್ದರಿಂದಲೋ ಏನೋ ಯೋಚನೆಯಲ್ಲಿ ಮಗ್ನನಾಗಿ ತಲೆ ತಗ್ಗಿಸಿಕೊಂಡು ಜೋರಾಗಿ ದಾರಿ ಹಿಡಿದು ನಡೆದಿದ್ದ. ಏನು ಇಷ್ಟು ತಡವಾಗಿ ಹೋಗ್ತೀಯಲ್ಲ, ಯಾವಾಗ ಬಂದಿದ್ದೆ ಎಂದ ಸಿದ್ದಣ್ಣ. ಆಗಲೇ ಕತ್ತಲಾಗುತ್ತಾ ಬಂದಿದ್ದರೂ ನಿಂತು ಮಾತನಾಡುವ ಚಟ ನನ್ನಿಂದ ತಡೆಯಲಾಗಲಿಲ್ಲ. ಸಾಯಂಕಾಲ ಬಂದಿದ್ದೆ ಸಿದ್ದಣ್ಣ, ಎಲ್ಲ ಚೆನ್ನಾಗಿದ್ದೀರಾ? ಹ್ಞೂ, ಹಿಂಗಿದ್ದೀವಿ ನೋಡಪ್ಪ. ಊರಿಗೆ ಎಂತ ಬಂದಿದ್ದು? ಆಗ್ಲೇ ನಾಲ್ಕಾರು ದಿನ ಆಯ್ತು. ಈ ವರ್ಷ ಬೆಳೆ ಹೇಗೆ? ಏನ್ ಬೆಳೆಯೋ ಏನೋ. ನಾಲ್ಕು ದಿನ ಆದ್ರೂ ಇಲ್ಲಿಗೆ ಬರ್ಬಾರ್ದೆ ಮತ್ತೆ? ಎಲ್ಲರೂ ಮರೆತು ಹೋದ್ರೋ ಏನೋ. ಛೇಛೆ, ಎಲ್ಲಿ ಆದ್ರೂ ಉಂಟೆ ಸಿದ್ದಣ್ಣ, ನಾನು ಅಂತವನು ಹೌದು ಅಲ್ವೋ ನಿನಗೇ ಗೊತ್ತು.
ಹೆಂಗ್ ಹೇಳಕ್ ಬರ್ತದಪ್ಪ, ನೀವು ದೊಡ್ಡ ಓದು ಓದಿದ್ದೀರಿ, ದೊಡ್ಡ ಊರಾಗಿರ್ತೀರಿ, ನಾವೆಲ್ಲ ನೆನಪು ಹೆಂಗ್ ಬರ್ಬೇಕು? ಓದಿದರೆ ಹುಟ್ಟಿದ ಊರು ಮರೆಯೋದಿಕ್ಕೆ ಆಗುತ್ತದೆಯೇ? ಒತ್ತಾ ಸಿದ್ದಣ್ಣ, ನಾ ಹೋಗ್ ಬರ್ತೀನಿ. ಈಗ್ಲೇ ಹೋಗ್ಬೇಕೇ? ಆಗ್ಲೇ ಕತ್ಲಾತು, ಜೊತೆಗೆ ಯಾರು ಇದ್ದಂಗಿಲ್ಲ. ಎಷ್ಟು ದೂರ? ನಾಲ್ಕು ನಿಮಿಷದಲ್ಲಿ ಹೋಗ್ಬಿಡ್ತೀನಿ. ಕತ್ಲು ಬಾಳ ಆತು, ಒಬ್ಬ ಆತ್ನೆ. ಏನ್ ಪರವಾಗಿಲ್ಲ, ನನಗೆ ಕತ್ಲಾಗಿ ಒಬ್ಬನೇ ನಡೆಯುವುದ್ರಲ್ಲಿ ಬಲು ಸಂತೋಷ. ನಿಜವಾಗ್ಲೂ ಹಗಲಾದ್ರೆ ಯಾರಾದ್ರೂ ಜೊತೆಗೆ ಮಾತಿಗಿದ್ದರೆ ಚೆನ್ನಾಗಿ ಆಗುತ್ತೆ, ಆದ್ರೆ ರಾತ್ರಿ ಮಾತ್ರ ಒಬ್ಬರೇ ಇರಬೇಕು ನನಗೆ. ಛೀ, ಎಲ್ಲಿ ಆದ್ರೂ ಉಂಟೆ ಹುಳ ಉಪ್ಪಡೆ. ನಾನು ಹತ್ತತ್ತ ಬಂದ್ಬಿಟ್ಟು ಬರ್ತೀನಿ ನಡಿಯಪ್ಪ. ಏನು ಬೇಡ ಸಿದ್ದಣ್ಣ, ನಾ ಹೋಗ್ತೀನಿ, ನೀನು ನಡಿ. ಎತ್ತು ಓದುವ ಮನೆಗೆ, ಅವ್ನ್ ಕಟ್ಟೋದು ಗಿಟ್ಟೋದು ಕೆಲಸ ಇರ್ತಾವೋ ಏನೋ, ದಾರಿಯಾಗ ಹುಡುಗರು ಮಕ್ಳು ಇರ್ತಾವೆ, ನೀನ್ ನಡಿ ಸಿದ್ದಣ್ಣ. ಅವೆಲ್ಲ ಮನೆಗೆ ಹೋಗ್ತವೆ, ನೀನ್ ದೊಡ್ಡ ಹುಣ್ಸೆ ಮರದಾಡ್ಸ್ ಬಂದ್ಬಿಡ್ತೀನಿ ನಡಿಯಪ್ಪ. ಇಲ್ಲ ಸಿದ್ದಣ್ಣ, ಜೊತೆ ಬೇಕಿದ್ರೆ ನಾನು ನಿಜವಾಗ್ಲೂ ಕರೀತಿದ್ದೆ, ನೀನ್ ನಡಿ, ನಾನಲ್ಲಿ ಹೋಗ್ತೀನಿ. ಕತ್ಲಾತು, ಹಂಗಾರೆ ನೀನ್ ಜಲ್ ನಡಿಯಪ್ಪ. ನಾನ್ ಬರ್ತೀನಿ ಸಿದ್ದಣ್ಣ. ಆಗ್ಲಪ್ಪ, ಹೋಗ್ಬಾ, ಬಡವರನ್ನ ಮರಿಬೇಡಪ್ಪೋ. ಅಯ್ಯೋ ಏನ್ ಸಿದ್ದಣ್ಣ ಹಾಗೆ ಹೇಳ್ತೀಯ, ನಾನು ಅಂಥದ್ದೇನ್ ಮಾಡಿದೆ? ಏನಿಲ್ಲ ನಡಿಯಪ್ಪ, ಮದ್ವೆ ಆದ್ಮೇಲೆ ಇತ್ಲಾಗೆ ಬರ್ಲೇ ಇಲ್ಲ. ನೀನೇ ನೋಡ್ದೆಲ್ಲ ಮದ್ವೆಗೆ ಅಂತ ನಾನ್ ಬಂದದ್ ಯಾವಾಗ, ನಾಳೆ ಅನ್ನುವಾಗ ಊರಿಗೆ ಬಂದೆ, ಹಾಗೆ ಆದ ಕೂಡ್ಲೆ ಹೋಗ್ಬಿಟ್ಟೆ. ಹೋಗ್ಬಾರಪ್ಪ. ಸಿದ್ದಣ್ಣ ಮನೆಗೆ ಹೊರಟ, ನಾನು ಊರಿಗೆ ಹೊರಟೆ. ಸಿದ್ದಣ್ಣನ ಆದರವನ್ನು ನೆನೆ ನೆನೆದು ಮನ ಹಿಗ್ಗಿ ಪ್ರಫುಲ್ಲವಾಯಿತು. ದಾರಿಯುದ್ದಕ್ಕೂ ಸಿದ್ದಣ್ಣನೊಡನೆ ಮಾತನಾಡಿಕೊಂಡು ಹೋದಂತೆ ಅನಿಸಿತು. ಬಡೂರ್ನ ಮರಿಬೇಡಪ್ಪೋ ಅಂತ ಕೂಗಿ ಹೇಳಿದ ಮಾತು ಇನ್ನೂ ಮಾಸಿರಲಿಲ್ಲ ನನ್ನ ಕಿವಿಯಲ್ಲಿ. ಆಗಲೇ ಸಿದ್ದಣ್ಣ ಸತ್ತು ಹೋದನೆಂದು ನಾನು ಹೇಗೆ ನಂಬಬಹುದು? ಸಿದ್ದಣ್ಣ ಬದುಕಿದ್ದು ಅಷ್ಟು ಅಚ್ಚಳಿಯದೆ ಅಚ್ಚೊತ್ತಿತ್ತು ನನ್ನ ಎದೆಯಲ್ಲಿ. ಸತ್ತವರಿಗಾಗಿ ಇದ್ದವರು ಅಳುವ ಮೂರ್ಖತನವನ್ನು ನಾನು ಖಂಡಿತ ಅಲ್ಲಗೆಳೆದಿದ್ದೇನೆ. ಆದರೆ ಸಿದ್ದಣ್ಣನ ಸಾವಿನಿಂದ ಕವಿದ ಈ ಮಂಕುತನಕ್ಕೆ ನಾನು ಕಾರಣ ಹುಡುಕಲಾರದೆ ಹೋದೆ. ಬುದ್ಧಿಗೆ ಅಸಮಂಜಸವೆಂದು ತೋರಿದರೂ ಹೃದಯಕ್ಕೆ ಸಮಾಧಾನ ಹೇಳುವ ಸಾಮರ್ಥ್ಯವಿಲ್ಲದನ್ನು ಕಂಡು ನನಗೆ ಆಶ್ಚರ್ಯವಾಯಿತು. ಕಡೆಗೂ ಬುದ್ಧಿಯಲ್ಲ, ಹೃದಯವೇ ಜಯಶಾಲಿ. ನನ್ನ ಹೃದಯ ಪರಿತಪಿಸುತ್ತಿತ್ತು. ಬಡೂರ್ನ ಮರಿಬೇಡಪ್ಪೋ ಎಂದು ಕೂಗಿ ಹೇಳಿದ ಸಿದ್ದಣ್ಣನ ವಾಣಿ ಇರುಳೆಲ್ಲ ಕಿವಿಯನ್ನೇ ಕೊರೆಯುತ್ತಿತ್ತು. ಸಿದ್ದಣ್ಣ ಇನ್ನೇನು ಕಾಲನ ಗರ್ಭದಲ್ಲಿ ಅನಂತ ಕಗ್ಗತ್ತಲೆಯಲ್ಲಿ ಎಲ್ಲೋ ಅಡಗಿಬಿಟ್ಟ. ಬಿಟ್ಟು ಹೋದ ಹೆತ್ತವರ ಅಸಹಾಯಕತೆ, ಅವರ ದರಿದ್ರ ಬಾಳು, ಅವನ ಸಾವಿನಿಂದ ಅವರಿಗೆ ಕವಿದ ಹರಿಯಲಾರದ ಕತ್ತಲೆ, ಇದನ್ನೆಲ್ಲ ಯೋಚಿಸಿ ಮನ ಮಂಕಾಗಿ ಮತ್ತೆ ಹೃದಯ ಬಿಸಿಯುಸಿರು ಬಿಟ್ಟಿತು. ಬೆಳಿಗ್ಗೆ ಎದ್ದವನೇ ತೋಟಕ್ಕೆ ಹೋಗಿ ಬಗಸೆ ತುಂಬ ಹೂವು ಕಿತ್ತು ನೇರವಾಗಿ ಸಿದ್ದನ ಗುದ್ದಿನ ಹತ್ತಿರಕ್ಕೆ ಹೋದೆ. ಗುದ್ದಿನ ಮುಂದೆ ನಿಂತು ಮಂಜು ಕವಿದ ಕಣ್ಣಿನಿಂದ ಆ ಗುದ್ದನ್ನು ನೋಡಲಾರದೆ ಕಣ್ಣು ಮುಚ್ಚಿ ಬೊಗಸೆ ಹೂವನ್ನು ಸಿದ್ದನ ಗುದ್ದಿನ ಮೇಲೆ ಚೆಲ್ಲಿ, ಸಿದ್ದಣ್ಣ, ನಿನ್ನ ಗೆಳೆತನಕ್ಕೆ ನಾನು ಕೊಟ್ಟ ಕಾಣಿಕೆ ಇದು, ನಿನ್ನ ಮರೆತಿಲ್ಲ ಎಂದು ಹಿಂತಿರುಗಿ ಬಂದು ಬಿಟ್ಟೆ.
ಕೋ. ಚೆನ್ನಬಸಪ್ಪನವರು ಬರೆದ ಸಿದ್ದನ ಗುದ್ದಿನ ಮೇಲೆ ಎಂಬ ಕತೆ ಮುಗಿಯಿತು. ಓದಿದವರು ಪ್ರತಿಭಾ ನಿರಂಜನ್.